ಬೆಳಗ್ಗೆ 20 ಕೆಜಿ 150 ಗ್ರಾಮ್ ಕರೀತು, ಸಂಜೆ 18 ಕೆಜಿ 750 ಗ್ರಾಮ್ ಕರೀತು.
Next serial number 14 ನಾರಾಯಣಪ್ಪ
ಬಹಳ ಖುಷಿ ಇದೆ. ಆರೋಗ್ಯ ಸರಿ ಇಲ್ಲ.
ಅಲ್ಲಿ ಯಾರಿದ್ದೀರಿ ಸ್ವಲ್ಪ ಜಾಗ ಕೊಡ್ಬೇಕು.
ಒಂದ್ ವೇಳೆ ಆರೋಗ್ಯ ಅದು ಕರೆಕ್ಟ್ ಆಗಿ ಇದ್ದಿದ್ರೆ 50 ಲೀಟರ್ ವರೆಗೂ ನಾನು ಎಕ್ಸ್ಪೆಕ್ಟೇಷನ್ ಇತ್ತು.
ಈ ಕಡೆ ಬಂದ್ರಿ. ಎಲ್ರು ಈ ಕಡೆ ಬಂದ್.
ನನ್ನ ಹೆಸರು ಹೇಮಂತ್ ಅಂತ. ಇಲ್ಲೇ ದೊಡ್ಡಬಳ್ಳಾಪುರ ತಾಲೂಕು ಆಚಾರ್ಲಹಳ್ಳಿ. ಕಾಂಪಿಟೇಷನ್ ಮೂರನೇ ವರ್ಷ ಭಾಗವಹಿಸ್ತಾ ಇದ್ದೀನಿ.
ಚಿಕ್ಕ ಮುನಿಯಪ್ಪ ಮುನ್ಶಾಮಪ್ಪ ಹಾಕಿ ಹಾಕಿ ನಿಧಾನಕ್ಕೆ ಹಾಕ್ರಮ್ಮ, ನಿಧಾನಕ್ಕೆ ಹಾಕಿ.
ಬಟ್ ನಾಲ್ಕನೇ ಸ್ಪರ್ಧೆ ಇದು. ಮೊದಲು ಉಸ್ಕೂರಲ್ಲಿ ಭಾಗವಹಿಸಿದ್ದೆ 3 ವರ್ಷದ ಹಿಂದೆ. ನೆಕ್ಸ್ಟ್ ಉಜ್ನಿ ಹೊಸಳ್ಳಿನಲ್ಲಿ ಭಾಗವಹಿಸಿದ್ದೆ, ಅದರಲ್ಲಿ ಎರಡನೇ ಪ್ಲೇಸ್ ಆಗಿತ್ತು. ಆ ಹಸು ಪಕ್ಕದಲ್ಲಿದೆ, 7ನೇ ನಂಬರ್ ಅಲ್ಲಿ ಇದೆ. ಬಟ್ ಅದರಲ್ಲಿ ಹಾಲು ಕಡಿಮೆ ಇದೆ. ಈ ವರ್ಷ ಇದನ್ನ ಹಾಕೋ ಬಂದಿದ್ದೀನಿ. ಇದು ಮೂರನೇ ವರ್ಷದ ತಾಲೂಕ್ ಲೆವೆಲ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಈ ವರ್ಷ ಫಸ್ಟ್ ಪ್ಲೇಸ್ ಆಗಿದೆ.
8.450.
ಬೆಳಗ್ಗೆ 20 ಕೆಜಿ 150 ಗ್ರಾಮ್ ಕರೀತು, ಸಂಜೆ 18 ಕೆಜಿ 750 ಗ್ರಾಮ್ ಕರೀತು.
Next serial number 14 ನಾರಾಯಣಪ್ಪ
ಬಹಳ ಖುಷಿ ಇದೆ.
ಈಗ ಹಾಲ್ ತರುವಾಗ ದಯವಿಟ್ಟು ಅಲ್ಲಿ ಯಾರಿದ್ದೀರಿ ಸ್ವಲ್ಪ ಜಾಗ ಕೊಡ್ಬೇಕು.
ಬಟ್ ಅದು ಆರೋಗ್ಯ ಸರಿ ಇಲ್ಲ. ಒಂದ್ ವೇಳೆ ಆರೋಗ್ಯ ಅದು ಕರೆಕ್ಟ್ ಆಗಿ ಇದ್ದಿದ್ರೆ 50 ಲೀಟರ್ ವರೆಗೂ ನಾನು ಎಕ್ಸ್ಪೆಕ್ಟೇಷನ್ ಇತ್ತು.
ಈ ಕಡೆ ಬಂದ್ರಿ. ಎಲ್ರು ಈ ಕಡೆ ಬಂದ್ಬಿಡಿ.
ಬಟ್ ಏನು ಮಾಡಕ್ಕಾಗಲ್ಲ.
ಈ ಕಡೆ ಇರೋರೆಲ್ಲ ಆ ಕಡೆ ಬನ್ನಿ, ಯಾರು ಅಡ್ಡ ಬರ್ಬೇಡ್ರಿ.
ನನ್ನ ಎಕ್ಸ್ಪೆಕ್ಟೇಷನ್ಗೆ ಹಾಲು ಕರೆದಿದೆ. HF ತಳಿ ಆಕ್ಚುಲಿ ಇದು ಔಟ್ ಆಫ್ ಕಂಟ್ರಿ, ಇದು ನಮ್ಮ ದೇಸಿ ಬ್ರೀಡ್ ಅಲ್ಲ. ನಮ್ಮ ದೇಸಿ ಬ್ರೀಡ್ ಅಲ್ಲಿ ಇಷ್ಟು ಹಾಲು ಬರಲ್ಲ.
ಎಲ್ಲ ಇಲ್ಲ, ಈ ಕಡೆ ಬಂದ್ಬಿಡಿ, ಆ ಸೈಡ್ ಯಾರು ಇರಬಾರ್ದು.
HF ತಳಿ ಮೇಂಟೆನೆನ್ಸ್ ಎಲ್ಲ ಜಾಸ್ತಿನೇ ಇರ್ತದೆ.
ಆ ಸೀರಿಯಲ್ ನಂಬರ್ 14 ನಾರಾಯಣಪ್ಪ.
ಇವನ್ ಕಂಪೇರ್ ಟು ನಮ್ ದೇಸಿ ಬ್ರೀಡ್ ಕಂಪೇರ್ ಮಾಡಿದ್ರೆ ಇದು ಮೇಂಟೆನೆನ್ಸ್ ಎಲ್ಲ ತುಂಬಾ ಜಾಸ್ತಿ ಕೆಲಸ ತಗೊಳ್ತದೆ. ನೀಟಾಗಿ ಮೇಂಟೈನ್ ಮಾಡಿದ್ರೆ ಯಾರ್ ಬೇಕಾದ್ರೂ ಹಾಲ್ ಕರೆದು ಈ ತರ ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು. ನನ್ನಂತವ್ರು ನೂರಾರು ಜನ ಹೊಸದಾಗಿ ಬರ್ಬೇಕು. ಈಗ ನಮ್ ಪಕ್ಕದ ಸೆಕೆಂಡ್ ಪ್ಲೇಸ್ ಆಗಿರೋದು ಹೊಸದಾಗಿ ಈ ವರ್ಷ ಬಂದಿರೋದು. ಅದು ನಮ್ ಲೋಕಲ್ ಬ್ರೀಡೆ ಮೇ ಬಿ ಹೇಳ್ಬೇಕು ಅಂತಂದ್ರೆ ಚಿಕ್ಕದು ಹಸು, ಅದು ಎರಡನೇ ಸ್ಥಾನ ಪಡೆದಿದೆ.
9.5. ಚಪ್ಪಾಳೆ ಹೊಡಿಬೇಕೆಲ್ಲ, ಚಪ್ಪಾಳೆ ಹೊಡಿಬೇಕು. ನೆಕ್ಸ್ಟ್ ಸೀರಿಯಲ್ ನಂಬರ್ 15 Lakshmamurthy son of Lakshmaiah Muchappanapete.
ಅದು ಇದೇ ವರ್ಷ ಫಸ್ಟ್ ಬಂದಿದೆ. ಅಂತವರೆಲ್ಲ ಭಾಗವಹಿಸ್ಬೇಕು. ನಾನು Actually 3 ವರ್ಷ ಭಾಗವಹಿಸಿದ್ದೀನಿ, ನನ್ನ ಸ್ಪರ್ಧೆ ಅನುಭವ ಆಗಿದೆ.
Serial number 15.
ನನ್ ಈ ವರ್ಷ ಫಸ್ಟ್ ಪ್ಲೇಸ್ ಮಾಡಿದ್ದೀನಿ. ನಾನು ಪ್ಲೇಸ್ ಮಾಡಿದ್ರು ಪರವಾಗಿಲ್ಲ, ಬಿಟ್ರು ಪರವಾಗಿಲ್ಲ, ನೆಕ್ಸ್ಟ್ ಇಯರ್ ಇಂದ ನನ್ನಂತವ್ರು ಹೊಸಬ್ರೆಲ್ಲ ಬರ್ಬೇಕು, ಹೊಸಬ್ರು ದನ ಕಟ್ಬೇಕು. ದನದಲ್ಲಿ ಆದಾಯ ಇದೆ. ಆಮೇಲೆ ಇನ್ನೊಂದು ಮೇನ್ ಏನಂತಂದ್ರೆ, ಆಕ್ಚುಲಿ ನಾನ್ ದನನ್ ಸಾಕ್ತಾ ಇಲ್ಲ, ದನ ನಮ್ಮನ್ ಸಾಕ್ತಾ ಇದೆ. ಇದನ್ನ ದನ ಕಟ್ಟಿರೋರು ಅರ್ಥ ಮಾಡ್ಕೋಬೇಕು. ಈಗ ಕೆಲವ್ರು ಹೇಳ್ತಾರೆ ಏನು ಉಳಿಯಲ್ಲ, ಏನು ಉಳಿಯಲ್ಲ ಅಂತ. ಈಗ ನಾನು ಒಂದು 3 ವರ್ಷದಿಂದ, ನಾನೇನು ತುಂಬಾ ವರ್ಷ ಏನಾಗಿಲ್ಲ, 3 ವರ್ಷದಿಂದ ದನ ಕಟ್ಟಿದೀನಿ.
11.850 serial number 15. Next serial number 16 Krishnappa Anjanappa Konaghatta.
ನನ್ನ ಅನುಭವ ಏನ್ ಹೇಳ್ತದೆ ಅಂತಂದ್ರೆ, ನಮ್ಮ ಕೊಟ್ಟಿಗೆನಲ್ಲಿ 10 ಹಸು ಇದ್ರೆ ಆವರೇಜ್ ಒಂದ್ ಹಸು 8 ಲೀಟರ್ ಕರಿಬೇಕು.
Serial number 16.
ಆವರೇಜ್ ಮಿನಿಮಮ್ ಆವರೇಜ್ 8 ಲೀಟರ್ ಕರಿಬೇಕು. ಅಂದ್ರೆ 10 ಹಸುವಿಂದ 80 ಲೀಟರ್ ನಾನು ಹಾಲು ಡೈಲಿ ಹೋಗ್ತಾ ಇರ್ಬೇಕು ಒನ್ ಟೈಮ್ಗೆ. ಪರ್ ಡೇ 160 ಲೀಟರ್ಸ್ ನಾನು ಡೈರಿಗೆ ಸಪ್ಲೈ ಮಾಡ್ತಾ ಇರ್ಬೇಕು. ಆ ತರ ಇದ್ದಾಗ ಮಾತ್ರ ನಮ್ಗೆ ಹೈನುಗಾರಿಕೆಯಲ್ಲಿ ಲಾಭ ಇರ್ತದೆ. ಆಮೇಲೆ ಈಗ ಹಸುಗಳು ಅಷ್ಟೇ, ಸಣ್ಣ ಪುಟ್ಟ ಹಸುಗಳು ಕೊಟ್ಕೊಂಡು 2 ಲೀಟ್ರು 3 ಲೀಟ್ರು ಹಾಲು ಕರಿಯೋ ಹಸುಗಳು ಕೊಟ್ಕೊಂಡು ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ.
ಹಾಕಿ ಹಾಕಿ ಹಾಕಿ.
ನಮ್ ಜನ ಏನ್ ಮಾಡ್ತಾರೆ ಅಂತಂದ್ರೆ, ಈಗ ದೊಡ್ಡದ ಹಸು ಕಟ್ಬೇಕು ಅಂತಂದ್ರೆ ಬೆಲೆನೂ ದೊಡ್ಡದಾಗೇ ಇರ್ತದೆ, 1 ಲಕ್ಷ 1.5 ಲಕ್ಷ. ಈಗ ನಾನು ಕೊಂಡ್ಕೊಂಡ್ ಬಂದಿದ್ದೆ, ನನಗೆ 1,65,000 ಆಯ್ತು.
6.350. ಜೋರ ಚಪ್ಪಾಳೆ ಹೊಡಿಬೇಕು.
ತಗೊಬಂದ್ ನೆಕ್ಸ್ಟ್ ಡೇನೆ 2 ಲಕ್ಷ ಕೇಳಿದ್ರು, ನಾನು ಕೊಡ್ಲಿಲ್ಲ.
ಈಗ ರೈತರು ಏನ್ ಮಾಡ್ತಾರೆ ಅಂದ್ರೆ 2 ಲಕ್ಷನ 2 lakh ಬಂಡವಾಳ ಹಾಕೋದು ಹೆಂಗೆ ಅಂತ ಭಯ ಬೀಳ್ತಾರೆ.
Next serial number 17 Ramappa Anjanappa Konagatta. Serial number 17.
ದನ ಸಾಕೋದು ಎಲ್ಲ ಒಂದೇ, ಬಟ್ ಎಕ್ಸ್ಟ್ರಾ ಕೇರ್ ತಗೊಂಡ್ರೆ ಅದು ಏನು ದೊಡ್ಡದೇನಲ್ಲ. ನಾವೇನ್ ಜೆರ್ಸಿ ಸಣ್ಣ ಹಸುಗಳು ಸಾಕ್ತಿವಿ, ಸೇಮ್ ಮೇಂಟೆನೆನ್ಸ್ ಎಲ್ಲ ಸೇಮ್, ಬಟ್ ಎಕ್ಸ್ಟ್ರಾ ಕೇರ್ ತಗೋಬೇಕು. ಆಮೇಲೆ ಫುಡ್ ಎಲ್ಲ ಸ್ವಲ್ಪ ಎಕ್ಸ್ಟ್ರಾ ತಗೋಬೇಕು. ಈಗ ಯಾವ ತರ ಹೇಳೋದು ಅಂತಂದ್ರೆ, ಜೆರ್ಸಿ ಅಂತಂದ್ರೆ ಒಂದು ಚಿಕ್ಕ ಮಗು, ಒಂದು 10 ವರ್ಷದ ಮಗು, 10 ವರ್ಷದ ಮಗು ಏನ್ ಊಟ ಮಾಡ್ತದೆ, ಏನ್ ಕೆಲಸ ಮಾಡ್ತದೆ, ಅದೇ 20 ವರ್ಷದ ವಯಸ್ಕ ಅವ್ರು ಏನ್ ಊಟ ಮಾಡ್ತಾರೆ, ಏನ್ ಕೆಲಸ, ಅಲ್ಲೇ ಡಿಫ್ರೆನ್ಸ್ ಗೊತ್ತಾಗ್ತದೆ. ನಾವು 10 ವರ್ಷದ 10 ಜನ ಇಟ್ಕೊಂಡು ಆಟ ಆಡೋ ಬದಲು 20 ವರ್ಷದ 5 ಜನ ಇಟ್ಕೊಂಡು ನಾವು ಕೆಲಸ ಮಾಡ್ಕೋಬಹುದು.
ನಿಧಾನ ನಿಧಾನಕ್ಕೆ ಹಾಕಿ, ನಿಧಾನಕ್ಕೆ ಹಾಕಿ.
ಸೇಮ್ ಎಲ್ಲ ಒಂದೇ. ಅದೇ ತರ ಜನ ಹೊಸದಾಗಿ ಹಸು ಕಟ್ತಾ ಇರೋರು ಒಳ್ಳೊಳ್ಳೆ ದನ ಕಟ್ಬೇಕು.
3.90.
ನಮ್ KMF ಅಲ್ಲಿ ಒಳ್ಳೊಳ್ಳೆ ಸೆಮೆನ್ ಸಿಗ್ತದೆ.
Next serial number 18 Bayyamma Doddanna.
ಆಮೇಲೆ ಎಲ್ಲರೂ ಸೆಕ್ಸ್ಡ್ ಸೆಮೆನ್ಸ್ ಯೂಸ್ ಮಾಡ್ಬೇಕು.
Serial number 18.
ಯಾಕೆ ಸೆಕ್ಸ್ಡ್ ಸೆಮೆನ್ಸ್ ಯೂಸ್ ಮಾಡ್ಬೇಕು ಅಂತಂದ್ರೆ, ಒಂದ್ ಹಸು ಗರ್ಭ ಆಗಿ ಅದು ಕರು ಹಾಕೋದಕ್ಕೆ 9 ತಿಂಗಳು ಮಿನಿಮಮ್ 9 ತಿಂಗಳ ಮೇಲೆ ಆಗ್ತದೆ. ಆ ಗಂಡ್ ಕರು ಹಾಕ್ಬಿಡ್ತು ಅಂತಂದ್ರೆ ನಾನು ಏನು 9 ತಿಂಗಳು ಸಾಕಿರ್ತೀನಿ, ಅದು ಸುಮ್ಮನೆ ವ್ಯರ್ಥ ಅನ್ಸುತ್ತೆ. ಹಾಲ್ ಬರ್ಬೋದು. ನಮ್ ಜನ ಇನ್ನೊಂದ್ ಏನ್ ಮಾಡ್ತಾರೆ ಅಂತಂದ್ರೆ, ಹೆಣ್ ಕರು ಹಾಕ್ಬಿಟ್ರೆ ಹೆಣ್ ಕರುಗ್ ಹಾಲ್ ಕುಡಿಸ್ಬೇಕು, ಹಾಲು ಕಡಿಮೆ ಅಂದ್ರು 5 ಲೀಟರ್ ಹಾಲು ಇಡ್ಬೇಕು. 5 ಲೀಟರ್ಗೆ ಎಷ್ಟಾಯ್ತು? 40 ರೂಪಾಯಿ ಅಂದ್ರು 200 ರೂಪಾಯಿ ಆಯ್ತು.
4.350.
ದಿನಕ್ಕೆ 200 ಅಂದ್ರೆ ತಿಂಗಳಿಗೆ 6,000 ಆಯ್ತು.
Next serial number 19 Bayyamma Doddanna.
ಇದೆಲ್ಲ ಯೋಚನೆ ಮಾಡ್ತಾರೆ. ಅದೇ ಈಗ ನಾನು 1,65,000 ಕೊಟ್ಟು ಹಸು ತಗೋ ಬಂದಿದ್ದೀನಿ.
ದಯವಿಟ್ಟು ರೈತರು ಬರಬೇಕಾದ್ರೆ ನೀವು ಹಾಲ್ can ಏನಿದೆಯೋ ಅದನ್ನ ಸುತ್ತಲೂ ಸಹ ಮಣ್ಣಿದೆ, ಆ ಮಣ್ಣನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ ಬರ್ರಿ.
ಆ ತಗೋಬರೋ ಬದಲು ನನ್ನ ಕೊಟ್ಟಿಗೆನಲ್ಲೇ ನಾನು ಹಸು ಕರು ಹಾಕ್ಸಿ ಕರುನ ಸಾಕಿ ಬೆಳ್ಸಿದಿದ್ರೆ ಅದೇ ಹಾಲು ಅಲ್ಲೇ ಬರೋದು, ನನ್ಗೆ 1,65,000 ಉಳ್ಕೊಳ್ಳೋದು.
ನಮ್ ಸೂಪರ್ವೈಸರ್ ಅದನ್ನ ಗಮನಿಸ್ರಿ.
ಇದನ್ನ ಯೋಚನೆ ಮಾಡ್ಬೇಕು ಮೊದ್ಲು ರೈತರು. ಏನ್ ಮಾಡ್ತಾರೆ, ಏ ಸೆಮೆನ್ ಹಾಕಕ್ ಬಂದ, ಏ ಯಾವ್ದೋ ಒಂದ್ ಹಾಕ್ಬಿಟ್ಟು ಹೋಗಪ್ಪ.
ಇನ್ನೂ ಬಂದಿಲ್ಲ.
KMF ನಲ್ಲಿ ಬಹಳ ಒಳ್ಳೊಳ್ಳೆ ಡಾಕ್ಟರ್ಸ್ ಇದಾರೆ, ಬಹಳ ನಮ್ಗೆ ತುಂಬಾ ಮಾಹಿತಿ ಕೊಡ್ತಾರೆ. ಆಮೇಲೆ ಏನು ಸೆಮೆನ್ ಬಗ್ಗೆನೆ ಅಂತಲ್ಲ, ನೀವು ಹಾಲು ಯಾವ ತರ ದನ ಸಾಕ್ಬೇಕು, ಏನ್ ಫೀಡ್ಸ್ ಯೂಸ್ ಮಾಡ್ಬೇಕು, ಯಾವ ತರ feeds supply ಕೊಡ್ಬೇಕು, ಅದಕ್ಕೆ Intake ಯಾವ ತರ ಮಾಡ್ಬೇಕು, ಇನ್ ಕೇಸ್ ಏನಾದ್ರು ರೋಗ ಬಂದ್ರೆ ಯಾವ ತರ ನಾವು ಪ್ರಿಕಾಷನ್ಸ್ ಆಗಿ ಏನ್ ತಗೋಬೇಕು ಎಲ್ಲ ಹೇಳ್ತಾರೆ.
3.850. Next serial number 20 Vishwanath son of Marappa Konagatta. Serial number 20. ಎಲ್ಲರೂ ಜೋರ ಚಪ್ಪಾಳೆ ಹೊಡಿ, ಯಾಕೆ ಸುಸ್ತಾಗಿ ಹೋಗಿದ್ದೀರಾ? ಜೋರ ಚಪ್ಪಾಳೆ ಹೊಡಿಬೇಕು.
ಡಾಕ್ಟರ್ಸ್ ನ ನಾವು ಬಳಕೆ ಮಾಡ್ಕೋಬೇಕು. ಕೆಲವ್ರು ಏನಂತಾರೆ, ಈಗ ಡಾಕ್ಟರ್ KMF ಡಾಕ್ಟರ್ಗಳನ್ನ ಏನಂತಾರೆ ಅಂದ್ರೆ, ಅವ್ರು ಡಾಕ್ಟರ್ ಹತ್ರ ಬರ್ತಾರೆ, ಡಾಕ್ಟರ್ ಬರ್ತಾರೆ, ಅಟೆಂಡರ್ ಕೈಲಿ ಇಂಜೆಕ್ಷನ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಡಾಕ್ಟರ್ 5 ಜನ ಇರ್ತಾರೆ, ಒಂದು ತಾಲೂಕ್ ಅವ್ರು ಕೊಟ್ಟಿರ್ತಾರೆ.
ಇದೀವಿ ಆಸ್ತಿ ಅವ್ರಿಗೆ ಬರಬೇಕು.
ಆ ತಾಲೂಕಲ್ಲಿ ಕೂಪನ್ ಹಾಕ್ತಿವಿ.
ಸೀರಿಯಲ್ ನಂಬರ್
ನನ್ನಂತವ್ರು 100 ಜನ ಕೂಪನ್ ಹಾಕಿರ್ತಾರೆ. 100 ಜನ ಒಂದೇ ದಿನಕ್ಕೆ ಡಾಕ್ಟ್ರು 3-3 ಇಂಜೆಕ್ಷನ್ ಹಾಕ್ಬೇಕು ಅಂತಂದ್ರೆ ಎಷ್ಟು ಇಂಜೆಕ್ಷನ್ ಅವ್ರು ಹಾಕ್ಬೇಕು? ಒಬ್ರೇ ಮಾಡಕ್ಕಾಗಲ್ಲ. ಹಂಗಾಗಿ ಅಟೆಂಡರ್ ಕೈಲಿ ಹಾಕ್ತಾರೆ.
ವಿಶ್ವನಾಥ್ ಅವರು ಬನ್ನಿ, ಹಾಲಾಕ್ ಬನ್ನಿ
ಅದೇನ್ ಡಾಕ್ಟರ್ ಏನ್ ಸಜೆಸ್ಟ್ ಮಾಡ್ತಾರೆ ಅದನ್ನ ಟ್ರೀಟ್ಮೆಂಟ್ ಅಟೆಂಡರ್ ಮಾಡ್ತಾರೆ, ಇನ್ನೊಬ್ರು ಮಾಡ್ತಾರೆ, ಯಾರೋ ಮಾಡ್ತಾರೆ.
ಬನ್ನಿ ಬನ್ನಿ
ಈಗ ಅದೇನೋ ಹೇಳ್ತಾರಲ್ಲ, ಕಲಿತಾ ಕಲಿತಾ ಕೋತಿ ವಿದ್ಯೆ ಅಲ್ಲ, ಕಲಿತಾ ಕಲಿತಾ ಬ್ರಹ್ಮ ವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ.
ಬನ್ನಿ ಬಾರಮ್ಮ. ಬಂದ್ರು ಬಂದ್ರು. ಇರಿ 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 ಒಂದ್ ನಿಮಿಷ ನೀವಿರಿ ಇರಿ.
ಈಗ ನಾನು 3 ವರ್ಷ ದನ ಕಟ್ಟಿದ್ದೀನಿ ಅಂತಂದ್ರೆ, ಏನೋ ಒಂದ್ ರೋಗ ಬಂದಿದೆ ಅಂತಂದ್ರೆ ನನ್ಗೆ ಅದು ಗೊತ್ತಾಗ್ತದೆ, ಏನ್ ಟ್ರೀಟ್ಮೆಂಟ್ ಕೊಟ್ರೆ ಸರಿ ಹೋಗ್ತದೆ ಅಂತ. ಡಾಕ್ಟರ್ ಅವಶ್ಯಕತೆನೇ ಇಲ್ಲ ಅಲ್ಲ.
ಸೊ ಯಾರಾದ್ರೂ ದಂಪತಿಗಳಿದ್ರೆ ದಂಪತಿ ಸಮೇತ ಬರ್ಬೇಕು ಹಾಲಾಕೋದಕ್ಕೆ.
ನಾನು ಇನ್ನೊಂದ್ ಏನ್ ಹೇಳಕ್ ಬಯಸ್ತೀನಿ ಅಂತಂದ್ರೆ, KMF ಏನು ನಮ್ಗೆ ಸಪೋರ್ಟ್ ಕೊಡ್ತಾ ಇದೆ, ಏನು ಡೈರಿ ಕಡೆಯಿಂದ ಆಗ್ಲಿ ಅಥವಾ ಡಾಕ್ಟರ್ಸ್ ಕಡೆಯಿಂದ, ಅದನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು.
ಅದ್ ಸದುಪಯೋಗ ಪಡಿಸ್ಕೊಂಡಾಗ ಮಾತ್ರ ನಮ್ಗೆ ಹೈನುಗಾರಿಕೆನಲ್ಲಿ ಲಾಭ. ಈಗ ನಾವು ಹೊರಗಡೆಯಿಂದ ಡಾಕ್ಟರ್ ಕರ್ಸ್ಬೇಕು ಅಂತಂದ್ರೆ ಅವ್ರು ಚಾರ್ಜ್ ಮಾಡ್ತಾರೆ, free ಮಾಡಲ್ಲ.
4.950. Next serial number 21, Hanumantharayappa Kote Narayanappa.
ಯಾಕೆ ಫ್ರೀ ಮಾಡಲ್ಲ ಅಂತಂದ್ರೆ ಅವ್ರಿಗೆ ಸಪ್ಲೈ ಇರಲ್ಲ. ಅವರು ಹೊರಗಡೆಯಿಂದ ಮೆಡಿಸಿನ್ಸ್ ಖರೀದಿ ಮಾಡಿ ತಗೊಬಂದ್ ನಮ್ಗೆ ಹಾಕ್ತಾರೆ. ಅದೇ KMF ನಲ್ಲಿ ಆದ್ರೆ ನಮ್ free of cost ಅಲ್ಲಿ ಬರೀ 40 ರೂಪಾಯಿ ಕೂಪನ್ ಹಾಕಿ ತಗೋತಾರೆ.
Serial number 21,
ಕೂಪನ್ ಇಂದ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಮ್ಗೆ ಏನೇ ಮೆಡಿಸಿನ್ ಬೇಕಾದ್ರೂ ಹಾಕೊಡ್ತಾರೆ. ಇದನ್ನ ಉಪಯೋಗಿಸ್ಕೊಂಡ್ರೆ ಇದು ನಮ್ಗೆ ಲಾಭ. ಇದು ಯಾಕೆ ಲಾಭ ಅಂತ ಹೇಳ್ತೀನಿ ಅಂತಂದ್ರೆ ಪ್ರೊಡಕ್ಷನ್ ಕಾಸ್ಟ್ ಅಲ್ಲಿ ಹೋಗ್ತದೆ. ಈಗ ನಾವ್ ಹಾಲ್ ಕರೀತಾ ಇರ್ತೀವಿ, ಒಂದ್ ಹಸುನಲ್ಲಿ 10 ಲೀಟರ್ ಹಾಲ್ ಬಂತು, ಮೆಡಿಸನ್ಗೆ 100 ರೂಪಾಯಿ ಕೊಟ್ಬಿಟ್ಟೆ ಅಂತಂದ್ರೆ ಆ 100 ರೂಪಾಯಿ ಅಲ್ಲಿ ಪ್ರೊಡಕ್ಷನ್ ಕಾಸ್ಟ್ಗೆ ವೇರಿ ಆಗ್ತದೆ.
3.90.
ಅದೇ ನಾನು ಕೂಪನ್ ಹಾಕಿ ನಮ್ KMF doctor ಕಡೆಯಿಂದ ಆ 100 ರೂಪಾಯಿ ನನ್ಗೆ ಉಳ್ಕೊಳ್ತದೆ.
Hanumantharayappa Kote Narayanappa serial number 22.
production cost ಇದರಲ್ಲಿ ನಮ್ಗೆ ಯುಟಿಲೈಸ್ ಏನು ಕಡಿಮೆ ಮಾಡ್ಕೊಂಡ್ರೆ ಅದು ನಿಮ್ಗೆ ಲಾಭ ಆಗ್ತದೆ.
ಇದು ದಿನಕ್ಕೆ ಎಷ್ಟು ಲೀಟರ್ ಬರುತ್ತೆ?
ಸರ್, ಈಗ ಇದು ಇವತ್ತು ಅಂದ್ರೆ ನನ್ನ ಆನ್ ಅವರೇಜ್ ಮನೆಯಲ್ಲಿ 40 ಲೀಟರ್ ಮೇಲೆ ಇದೆ.
ನಿಧಾನ ನಿಧಾನಕ್ಕೆ ಹಾಕಿ.
ಇದು ವಾತಾವರಣ ಚೇಂಜಸ್ ಆಗಿದೆ, ಪ್ಲಸ್ ಅದು ಆ ಕಾಲು ಸ್ವಲ್ಪ ಅದು ಗಾಯ ಇದೆ.
3.35.
ಗಾಯ ಆಗಿರೋದ್ರಿಂದ ಅದು ಇನ್ನೂ ಸರಿ ಹೋಗಿಲ್ಲ.
Next serial number 23,
ಆಕ್ಚುಲಿ ಒಂದು 20 ಡೇಸ್ ಇಂದ ಗಾಯ ಹಂಗೆ ಇದೆ, ಅದು ಸರಿ ಹೋಗಿಲ್ಲ. ಸರಿ ಹೋಗಿದ್ರೆ ನಾನು ಒಂದು 45+ reach ಮಾಡ್ಬೋದಾಗಿತ್ತು.
Chikkamarappa Marappa. Serial number 23,
but ಈಗ ಒಂದು 40, ಬೆಳಗ್ಗೆ 20 ಲೀಟರ್ 150 ಕೆಜಿ ಕರೀತು. ಈಗ 18 ಲೀಟರ್, ಸಾರಿ, 18 ಕೆಜಿ 750 ಗ್ರಾಮ್ ಕರೀತು.
ಅಂದ್ರೆ ಬೆಳಗ್ಗೆಯಲ್ಲಿ ನೀವು ಫಸ್ಟ್ ಪ್ರಥಮ ಬಂದಿದ್ರ?
ಬೆಳಗ್ಗೆ ಸಂಜೆ ಎರಡು ಸೇರಿ. ಈಗ ಏನಾಗ್ತದೆ ಅಂತಂದ್ರೆ
ಅಲ್ಲ, ಬೆಳಗ್ಗೆ ನೀವು ಪ್ರಥಮ ಬಂದಿದ್ರ, ಇವಾಗ ಇನ್ನು ನೋಡ್ಬೇಕು.
ಈಗ್ಲೂ ಪ್ರಥಮನೇ, ಈಗ್ಲೂ ಪ್ರಥಮನೇ.
ಇವಾಗ ಪ್ರಥಮ.
ಅಲ್ಲ, ಇಲ್ಲಿ ಏನಾಗ್ತದೆ ಅಂದ್ರೆ ಕಾಂಪಿಟೇಷನ್ ಅಲ್ಲಿ ಹೆಂಗೆ ಕನ್ಸಿಡರ್ ಮಾಡ್ತಾರೆ ಅಂತಂದ್ರೆ ಬೆಳಿಗ್ಗೆ ಸಂಜೆ ಎರಡು ತಗೋತಾರೆ, ಎರಡು ತಗೋತಾರೆ,
ಎರಡು ಸೇರಿ.
5.20.
ಎರಡು ಸೇರಿಸಿ ಈಗ ಬೆಳಿಗ್ಗೆ 5 litre ಕರ್ದಿದ್ರೆ ಸಂಜೆ 5 litre ಕರ್ದಿದ್ರೆ 10 ಲೀಟರ್ ಕರ್ದಿದ್ರೆ ಯಾರು ಜಾಸ್ತಿ ಕರ್ದಿರ್ತಾರೆ ಎರಡು ಟೈಮ್ ಇಂದ ಅವ್ರಿಗೆ ಪ್ರೈಸ್ ಕೊಡ್ತಾರೆ.
Next serial number 24, Lakshmamma Narayanappa. ಇರೀರಿ.